నమస్కారం పుష్పలత అమ్మగారికి.
ನಮಸ್ಕಾರ ಪೆದ್ದಸ್ವಾಮಿ ಶೆಟ್ಟಿ ಅವರೇ, ನಿಮಗೋಸ್ಕರನೇ ಕಾಯ್ತಾ ಇದ್ದೀನಿ.
మీరు ఫోన్ చేసిన తర్వాత రాకుండా ఉండేదానికి అవుతుందా?
ಆ ಕ್ಯಾಶ್ ರೆಡಿನಾ?
ఆ ఐవತ್ತು ಸಾವಿರ రెడీ. సైన్ చేయండి, డబ్బు తీసుకోండి. ఇదిగో పెన్ను. ఒకటి రెండు మూడు నాలుగు ఐదు, ఐవತ್ತು ಸಾವಿರ ఉంది, లెక్క చేసుకోండా. ఆ పెన్ను అండ నాది. ఆ ఫోన్ చేసి ఎవరికి జాతకం చూడాలంటే యారది?
ನನ್ನ ಮಗಳು ಸುಮಲತಾ ಒಂದು ಹುಡುಗನ ಪ್ರೀತಿಸ್ತಾ ಇದ್ದಾಳೆ.
ಒಂದು ಹುಡುಗರು ಪ್ರೀತಿಸ್ತಾ ఉందా? మీరెంతో పుణ్యవంతులు. నాలుగైదు జనాలు ప్రీతిసే వాళ్ళు ఉన్నారు.
ಅವನ್ನೇ ಮದ್ವೆ ಆಗ್ಬೇಕು ಅಂತ ಹಠ ಹಿಡ್ದಿದ್ದಾಳೆ.
మంచి అమ్మాయి,
ನಾನು ಅವನ್ನೇ ಅಳಿಯ ಮಾಡ್ಕೋಬೇಕು ಅಂತಿದ್ದೀನಿ.
సంతోషం.
ಬಡವರ ಮನೆ ಹುಡುಗ, ಆದ್ರೂ ಬಹಳ ಬುದ್ಧಿವಂತ. ಅವನ್ನ ಕರ್ಕೊಂಡ್ ಬರಕ್ಕೆ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದಾಳೆ. ಅವನಿ ಮನೆಯಲ್ಲಿ ಕಾಲಿಡೋ ಗಳಿಗೆ ನೋಡಿ ಕುಂಡ್ಲಿ ಹಾಕಿ ನನಗೆ ಎರಡು ವಿಷಯ ತಿಳಿಸ್ಬೇಕು ಶೆಟ್ರೆ.
ఏమది?
ಒಂದು, ಆ ಹುಡುಗನಿಂದ ನನಗೆ ಲಾಭ ಇದೆಯಾ ಅಂತ. ಎರಡನೇದು, ಅವನು ನನ್ನ ಹಿಡಿತದಲ್ಲಿ ಇರ್ತಾನ ಅಂತ.
వాడు రాని టైం చూసి చెప్తాను.
ಮಮ್ಮಿ,
ఓహో, వీడేనా?
ಹ್ಮ್,
పదకొండు ఐదు.
ನಮ್ಮ ಮಮ್ಮಿ ನಿಮ್ಮ ನೋಡ್ಬೇಕು ಅಂದ್ರು, ಅದಕ್ಕೆ ನಮ್ಮ ಮನೆ ಕರ್ಕೊಂಡ್ ಬಂದೆ. ಮಮ್ಮಿ, ಇವರೇ Ravi.
Hi, how do do?
Fine, thank you.
Come on. ಆ ರವಿ ಇವ್ರು ಪೆದ್ದಸ್ವಾಮಿ ಶೆಟ್ಟಿ ಅಂತ ನಮ್ಮ ಮಿಲ್ ಫೈನಾನ್ಷಿಯರು. ಅಷ್ಟೇ ಅಲ್ಲ, ಜ್ಯೋತಿಷ್ಯದಲ್ಲಿ ನಿಪುಣರು.
Hello sir.
చూడప్ప, నేను ఎవరికి చెయ్యి ఇచ్చలేదు. కాలు ఇక్కడుంది, నమస్కారం చెయ్యి. నూరు ವರ್ಷ బాళి బతుకప్ప.
ಕೂತ್ಕೋ ರವಿ.
అదో ఫోన్ గంట కొడతా ఉంది, అది ఇంకా శుభం. చూడండి
ಹಲೋ, ಪುಷ್ಪಲತಾ ಸ್ಪೀಕಿಂಗ್. ಏನು, ಕೇಸ್ ನಮ್ ಕಡೆ ಆಯ್ತಾ? ಆ ಆ ಎರಡು ಲಕ್ಷ ಕಾಂಪನ್ಸೇಷನ್ ಸೇರ್ಸ್ಕೊಡ್ತಾರಾ? Good, very good.
Pushpalatha గారు, మీ సెలక్షన్ బాగుంది. ఈ కుక్క మీ అన్నం తింటుంది, మీ తన్నును తింటుంది.
ಅಂದ್ರೆ
ಅಂದ್ರೆ ಈ ನಾಯಿ ನೀವು ಹಾಕೋ ಅನ್ನಾನು ತಿನ್ನುತ್ತೆ, ನೀವು ಕೊಡೋ ಒದೆನೂ ತಿನ್ನುತ್ತೆ, ನಿಯತ್ತಿಂದ ಮನೇನು ಕಾಯುತ್ತೆ. ಮಾರ್ಕೆಟ್ ರೇಟ್ ಹೆಚ್ಚಾಗೋದ್ರೊಳಗೆ ಇದನ್ನ ಹಿಡಿದು ಬುಟ್ಟಿಗೆ ಹಾಕೊಂಬಿಡಿ. ಹ್ಮ್
ಏನ್ ಸುಮಾ, ನಿಮ್ಮಮ್ಮ ನಾಯಿ ಬೆಕ್ಕು ಜಾಕನ್ನು ನೋಡ್ತಾರ?
బాబాయ్, నాయి ಬೆಕ್ಕು ఏమిటి, టేబుల్ కుర్చీ కూడా నేను జాతకం రాస్తాను. ఆ పుష్పలత గారు, నేను వచ్చిన పని అయ్యింది. కుర్రాడా, నేను వస్తాను.
ನಮಸ್ತೆ.
ఆ ಬೇಗ ಮದುವೆ ಹೋಳಿಗೆ ಊಟ ಹಾಕಿಸ್ಬಿಡಿ. ಆ ಒಬ್ಬట్లు ನಿಪ್ಪಿట్లు పప్పట్లు అన్ని చేపించండి.
ಕಮಾನ್ ರವಿ.
ಸಾರಿ, ಶೆಟ್ರು ತುಂಬಾ ಟೈಮ್ ತಗೊಂಡ್ಬಿಟ್ರಲ್ಲ.
ಪರವಾಗಿಲ್ಲ ಬಿಡಿ.
ನಿನ್ ಬಗ್ಗೆ ನಿನ್ ಮನೆ ಸ್ಥಿತಿ ಬಗ್ಗೆ ಸುಮಾ ಕೂಲಂಕುಷವಾಗಿ ಹೇಳಿದ್ದಾಳೆ. ನೀನೇನೋ ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಓದ್ಬೇಕು ಅಂತಿದ್ಯಂತೆ?
ಹೌದು,
ನೋಡ್ರವಿ, ಇಂಡಿಯಾದಲ್ಲಿ ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಓದೋದ್ರಿಂದ ಏನ್ ಪ್ರಯೋಜನ? ಅದನ್ನೇ ಅಮೆರಿಕಾದಲ್ಲಿ ಓದಿ ಇಂಡಿಯಾಗ್ ಬಂದ್ರೆ ಆ ಓದಿಗೂ ಒಂದು ಬೆಲೆ, ನಿನಗೂ ಒಂದು ಬೆಲೆ.
ಅಷ್ಟು ದೂರ ಹೋಗಿ ಓದುವಂತ ಶಕ್ತಿ ನನಗಿಲ್ಲ ಮೇಡಮ್.
ಅದಕ್ಕೆ ನಾನು ಅರೇಂಜ್ ಮಾಡ್ತೀನಿ. ನೋಡ್ರವಿ, ನನಗಿರೋದಿಬ್ಬರೇ ಹೆಣ್ಮಕ್ಳು. ಈ ಆಸ್ತಿ ಪೂರ್ತಿ ಅವರಿಗೆ ಸೇರಿದ್ದು. ನೀನ್ ಅಮೆರಿಕಾದಲ್ಲಿ ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಓದಿ ಬಂದ ತಕ್ಷಣ ನಿನಗೂ ಸುಮಾಗೂ ಮದುವೆ ಮಾಡಿಸ್ತೀನಿ. ನನ್ನ ಮಿಲ್ ಪೂರ್ತಿ ನಿನಗೆ ವಹಿಸ್ಕೊಡ್ತೀನಿ. ಆದ್ರೆ ನೀನ್ ನನಗೊಂದು ಮಾತು ಕೊಡ್ಬೇಕು.
ಏನ್ ಹೇಳಿ?
ನಿನ್ನ ಪ್ರಗತಿಯ ಹಾದಿಯಲ್ಲಿ ನಡೆಯುವಾಗ ಯಾವುದೇ ಕಾರಣಕ್ಕೂ ನೀನ್ ಹಿಂದಿರುಗಿ ನೋಡಬಾರದು.
ಅಂದ್ರೆ?
ಅಂದ್ರೆ ನಿನ್ನ ತಂದೆ ತಾಯಿ ತಮ್ಮ ತಂಗಿ ಎಲ್ಲರನ್ನೂ ಮರೆತು ಸಂಪೂರ್ಣವಾಗಿ ನಮ್ಮವನಾಗಬೇಕು.
ಅದು ಸಾಧ್ಯ ಇಲ್ಲ ಮೇಡಮ್ ಪುಷ್ಪ ಅವರೇ. ಈಗ ನನ್ಗೆ ಅರ್ಥ ಆಯ್ತು, ಇಷ್ಟೊತ್ತು ನೀವು ಯಾವ ನಾಯಿ ಜಾತಕ ನೋಡಿದ್ರಂತ. ನೀವು ತಿಳ್ಕೊಂಡಿರೋ ನಾಯಿ ನಾನಲ್ಲ. ಈ ನಾಯಿ ನಿಯತ್ತು ಯಾವತ್ತು ನನ್ನ ತಂದೆ ತಾಯಿ ಸೇರಿದ್ದು. ಆ ಬೈ the Y, ನಿಮ್ಮ ಶೆಟ್ರು ಜ್ಯೋತಿಷ್ಯ ವಿಷಯದಲ್ಲಿ ಬಹಳಷ್ಟು ಪ್ರವೀಣರು ಅಂತ ಹೇಳ್ಕೊಂಡ್ರಲ್ಲ, <laughs> I am very sorry. ಆದ್ರೆ ನನ್ನ ವಿಷಯದಲ್ಲಿ ಅದು ಸುಳ್ಳಾಯ್ತು. ಅಮ್ಮ ಪುಷ್ಪಾದೇವಿಯವರೇ, ನೀವು ನನ್ನನ್ನು ಮನೆ ಕರೆಸಿದ್ದಕ್ಕೆ ತುಂಬಾ thanks.
Ravi.
Suma, ನಮ್ಮ ತಂದೆ ತಾಯಿಗಳ ಆಶೀರ್ವಾದ ತಗೊಂಡು ನಮ್ಮನೆ ಸೊಸೆಯಾಗಿ ಬರೋದಕ್ಕೆ ನೀನ್ ಸಿದ್ಧವಾಗಿದ್ರೆ ನಮ್ಮನೆ ಬಾಗಿಲು ಸದಾ ತೆರೆದಿರುತ್ತೆ. ಬಾಯ್.
ಏನ್ ಹೇಳ್ತಾ ಇದ್ದೀರಿ ನೀವು? ಶಾ ಅಂಡ್ ಕಂಪನಿ ಕಳಿಸಿರೋ ಚೆಕ್ ಡಿಸೈನರ್ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಆಗಿದೆ ಯಜಮಾನ್ರೆ.
ನಿನ್ನೆ ತಾನೇ ಎರಡು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ದೀವಲ್ಲ,
ನಿನ್ನೆ ಎರಡು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ ನಿಜ. ಆದ್ರೆ ಇವತ್ತು ಬೆಳಿಗ್ಗೆ ನಿಮ್ ತಮ್ಮ ನಾಗರಾಜ್ ಅವರು ಎರಡು ಲಕ್ಷ ರೂಪಾಯಿ ಡ್ರಾ ಮಾಡಿದ್ದಾರೆ.
ಏನಾಯ್ತು? ಏನು ಕಳ್ತನ ಮಾಡೋದೊಂದು ಬಾಕಿ ಇತ್ತು, ಅದನ್ನು ಮಾಡಿ ತೋರಿಸ್ಬಿಟ್ಟ ನನ್ನ ತಮ್ಮ ಸೀತಾರಾಮಯ್ಯ. ಪೊಲೀಸ್ ಫೋನ್ ಮಾಡಿ ಅವನ್ ಈಗಲೇ ಅರೆಸ್ಟ್ ಮಾಡಿಸ್ತೀನಿ.
ದುಡುಕ್ಬೇಡಿ ಯಜಮಾನ್ರೆ, ಇದ್ರಲ್ಲಿ ನಿಮ್ ತಪ್ಪು ಇದೆ.
ಯಾಕೆ
ಬಿಸ್ನೆಸ್ ನಲ್ಲಿ ಅವ್ರ ಪಾರ್ಟ್ನರ್ ಆಗಿ ಮಾಡ್ಕೊಂಡಿದ್ದೀರಾ. ಚೆಕ್ನಲ್ಲಿ ನಿಮ್ ಸಿಗ್ನೇಚರು ಇದೆ. ಕಾನೂನು ದೃಷ್ಟಿಯಲ್ಲಿ ಅಪರಾಧ ಅಲ್ಲ
ಹಾಗಂತ ಅವನು ಸುಮ್ಮನೆ ಬಿಟ್ಬಿಟ್ಟಕ್ಕಾಗುತ್ತಾ?
ಯಜಮಾನ್ರೆ. ನನಗೆ ತಿಳಿದ ಮಟ್ಟಿಗೆ ತಾಯಿ ತಂದೆಯಲ್ಲಿ ತಬ್ಬಲಿ ಅಂತ ಅವ್ರನ್ನ ತುಂಬಾ ಪ್ರೀತಿಯಿಂದ ಸಲಿಗೆ ಕೊಟ್ಟು ಬೆಳೆಸಿದ್ರಿ. ಅವ್ರು ಬಯಸಿದ್ದೆಲ್ಲ ಸಿಗೋ ಹಾಗೆ ಮಾಡಿದ್ರಿ. ಅವರ ಜವಾಬ್ದಾರಿ ಅವರ ಅರ್ಥಕೊಳ್ಳೋವರೆಗೂ ಹಣಕಾಸಿನ ವ್ಯವಹಾರದಿಂದ ಅವ್ರನ್ನ ಸ್ವಲ್ಪ ದೂರ ಇಟ್ಟರೆ ಒಳ್ಳೇದು ಅಂತ ಕಾಣಿಸುತ್ತೆ.
ಅಂದ್ರೆ
ನಿಮ್ ಬಿಸ್ನೆಸ್ನಲ್ಲಿ ಅವ್ರನ್ನ ಪಾರ್ಟ್ನರ್ಶಿಪ್ ಇಂದ ಟೆಂಪ್ರರಿ ಕ್ಯಾನ್ಸಲ್ ಮಾಡಿದ್ರೆ ಅವ್ರ ತಪ್ಪನ್ನ ಅವರೇ ತಿದ್ಕೊಂಡು ಸರಿ ಹೋಗ್ಬೋದು.
ಕರೆಕ್ಟ್, ಹಾಗೆ ಮಾಡ್ತೀನಿ.
ಈ ಚೆಕ್ ಮತ್ತೆ ಪ್ರೆಸೆಂಟ್
ಮಾಡಿ ಮಾಡಿ.
ಇದರಲ್ಲಿ ಸೆಲೆಕ್ಟ್ ಮಾಡಿದ್ರೆ
ಇದಕ್ಕೆ ಆರ್ಡರ್ ಕೊಡ್ಲಿಲ್ವಾ ನೀವು?
ಇಲ್ಲ, ತಮ್ಮನ್ನು ಕೇಳ್ಕೊಳ್ಳೋಣ ಸರ್.
ಕೊಡಿ.
ಅನ್ನಪೂರ್ಣ, ಯಾಕೆ ಒಬ್ಳೆ ನಿಂತಿದ್ಯಾ? ನನಗೋಸ್ಕರ ಕಾಯ್ತಾ ಇದೀಯಾ?
ಇಲ್ಲ ರೀ, ಚಿನ್ನ ಮೂರ್ ದಿವಸದಿಂದ ಊಟಕ್ಕೂ ಬರ್ಲಿಲ್ಲ, ನಾನ್ ನೋಡಕ್ಕೂ ಬರ್ಲಿಲ್ಲ.
ಅನ್ನಪೂರ್ಣ, ಅವನ ನಿನ್ ಮೇಲೆ ಬರೋದಿಲ್ಲ ಕಣೆ.
ಯಾಕ್ರಿ?
ಅವನ ಮಲತಾಯಿ ಅವನಿಗೆ ತೊಂದರೆ ಕೊಡ್ತಾ ಇದ್ದನ್ನ ಅವನ ಸೋದರ ಮಾವ ನೋಡಿ ದತ್ತು ತಗೊಂಡು ಮೂರ್ ದಿವಸಕ್ಕೆ ಮುಂಚೆನೆ ಊರಿಗೆ ಕರ್ಕೊಂಡು ಹೋದ್ರು.
ಏನು ಊರಿಗೆ ಕರ್ಕೊಂಡು ಹೋಗ್ಬಿಟ್ರಾ? ನನ್ಗೊಂದ್ ಮಾತು ಹೇಳ್ದೆ ಹೋಗ್ಬಿಟ್ನಲ್ಲ, ಮತ್ತೆ ನಾನು ಅವ್ನ್ ನೋಡ್ತೀನೋ ಇಲ್ವೋ?
ಸೀತಾರಾಮಯ್ಯನವರೇ,
ನೀನ್ ನಡಿ, ನಾ ಬರ್ತೀನಿ. ಬನ್ನಿ ಚಿಕ್ಕ ಯಜಮಾನ್ರೆ, ಒಳ್ಳೆ ಕೆಲಸ ಮಾಡಿದ್ರಿ. ನಮ್ಮ ಯಜಮಾನ್ರ ವ್ಯವಹಾರದ ಇದುವರೆಗೂ ಒಂದ್ ಚೆಕ್ ಕೂಡ ಬೌನ್ಸ್ ಆಗಿರ್ಲಿಲ್ಲ, ಅದು ನಿಮ್ಮಿಂದ ಆಯ್ತು. ಇಂಥ ಘನಕಾರ್ಯ ಮಾಡಿ ಪುಣ್ಯ ಕಟ್ಕೊಂಡ್ರಿ, ಅವರಿಗೆ ಒಳ್ಳೆ ಹೆಸರು ತಂದು ಕೊಟ್ರಿ.
ಸೀತಾರಾಮಯ್ಯನವರೇ, ಮತ್ತೆ ಅದನ್ನ ಜ್ಞಾಪಿಸ್ಬೇಡಿ. ನಾನು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪದ ಬೆಂಕಿನಲ್ಲಿ ಬೆಂದು ನರಳ್ತಾ ಇದ್ದೀನಿ. ನೋಡಿ, ಹೇಗಾದ್ರೂ ಮಾಡಿ ನಮ್ಮ ಅಣ್ಣನ ಸಮಾಧಾನ ಹೇಳಿ. ನಾನು ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಕೊಳ್ತೀನಿ ಸರ್. ನಾನು ಕದ್ದಿರೋ ಹಣನು ನಾನು ವಾಪಸ್ ಕೊಟ್ಬಿಡ್ತೀನಿ. ಹಾ ಸರ್, ದಯವಿಟ್ಟು ನನ್ ಕೈ ಬಿಡಬೇಡಿ ಸರ್, ನನ್ ಕೈ ಬಿಡಬೇಡಿ ಸರ್, ನನ್ ಕೈ ಬಿಡಬೇಡಿ ಸರ್.
ಹೇಳಿ ಚಿಕ್ಕ ಯಜಮಾನ್ರೆ, ಎಂಥ ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಮ ತಪ್ಪು ಒಪ್ಕೊಂಡ್ರಲ್ಲ, ಅಷ್ಟೇ ಸಾಕು. ನೋಡಿ, ನಮ್ಮ ಯಜಮಾನ್ರಂತವ್ರನ್ನ ಅಣ್ಣನಾಗಿ ಪಡೆಯೋದಕ್ಕೆ ನೀವು ಪುಣ್ಯ ಮಾಡಿರ್ಬೇಕು.
ಸರ್,
ಅವ್ರ ಮನಸ್ಸು ಮಾತ್ರ ನೋಯಿಸ್ಬೇಡಿ.
ಒಂದೇ ಮನೆಯಲ್ಲಿದ್ರು ನಮ್ಮ ಅಣ್ಣನ ಮುಖ ನೋಡಕ್ಕೂ ನನಗೆ ಧೈರ್ಯ ಬರ್ತಿಲ್ಲ ಸರ್. ಪ್ಲೀಸ್
ಯೋಚನೆ ಮಾಡಬೇಡಿ. ನಾಳೆ ಬೆಳಿಗ್ಗೆ ನಿಮ್ಮ ಮನೆಗೆ ಬಂದು ಅವ್ರ ಪೂಜೆ ಮುಗಿದ ತಕ್ಷಣ ಸಂದರ್ಭ ನೋಡಿ ಅವ್ರ ಹತ್ರ ಮಾತಾಡ್ತೀನಿ.
ನನ್ ಕೈ ಬಿಡಬೇಡಿ ಸರ್, ನನ್ ಕೈ ಬಿಡಬೇಡಿ ಪ್ಲೀಸ್ ಸರ್.
ಇರ್ಲಿ, ಒಳ್ಳೆಯವರಾಗಿದೆ ಅಷ್ಟೇ. ಹೋಗಿ ಹೊರಟ್ ಬನ್ನಿ, ಹೋಗಿ.